ನಮಸ್ಕಾರ ಎಲ್ಲರಿಗೂ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಗುರು ಪೂರ್ಣಿಮೆ ದಿನ ನನ್ನ ದಿನ ಹೇಗಿತ್ತು, ನನ್ನ ದಿನಚರಿ ಹೇಗಿತ್ತು ಅಂತ ಒಂದು ಚಿಕ್ಕ ಲಾಗ್ ಮೂಲಕ ತಿಳಿಸ್ತಾ ಇದ್ದೇನೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ರಾತ್ರಿನೇ ಪಾತ್ರೆಯನ್ನೆಲ್ಲ ತೊಳೆದಿಟ್ಟು ಮಲ್ಕೊಂಡಿದ್ದೆ. ಈಗ ಬೆಳಿಗ್ಗೆ ಎದ್ದ ತಕ್ಷಣ ರಂಗೋಲಿ ಹಾಕಿದ್ದೀನಿ. ರಂಗೋಲಿ ಡಿಸೈನ್ ಇಷ್ಟ ಆದರೆ ಲೈಕ್ ಮಾಡಿ. ತುಳಸಿ ಕಟ್ಟೆಗೂ ಕೂಡ ರಂಗೋಲಿಯನ್ನು ಹಾಕಿ ಒಂದು ಅರಿಶಿನ ಕುಂಕುಮವನ್ನು ಹಾಕಿ ಒಂದು ಹೂವನ್ನು ಹೊಸ್ತಿಲಿಗೆ ಇಟ್ಟು ಒಳಗಡೆ ಬಂದೆ. ಆ ನಂತರ ಬೇಳೆ ಬೇಯಿಸ್ತಾ ಇದ್ದೀನಿ. ಇದು ಇಡ್ಲಿಗೆ ಸಾಂಬಾರಾಗಿ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಒಂದು ಅರ್ಧ ಸೋರೆಕಾಯಿ ಮತ್ತು ಒಂದೆರಡು ಈರುಳ್ಳಿ, ಒಂದು ಟೊಮೆಟೊ, ಒಂದು 4 ಮೆಣಸಿನ್ಕಾಯಿ ಮತ್ತು ತೊಳೆದಿಟ್ಟ ಬೇಳೆಯಲ್ಲಿ ಸೇರಿಸ್ಕೊಂಡು ಆಮೇಲೆ ಪಾಲಕ್ ಪಲ್ಯ ಸಹ ಈ ರೀತಿಯಾಗಿ ಕಟ್ ಮಾಡಿ ಬೇಳೆಯಲ್ಲಿ ಸೇರಿಸ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಮತ್ತು ಸ್ವಲ್ಪ ಎಣ್ಣೆಯನ್ನು ಸಹ ಇದರಲ್ಲಿ ಸೇರಿಸ್ಕೊಂಡು ಕುಕ್ಕರ್ಗೆ ಹಾಕ್ತಾ ಇದ್ದೀನಿ. ಎಣ್ಣೆ ಮತ್ತು ಅರಿಶಿನ ಪುಡಿ ಹಾಕೋದ್ರಿಂದ ಬೇಳೆ ಬೇಗ ಬೇಯುತ್ತೆ, ಅದಕ್ಕೋಸ್ಕರ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಮತ್ತು ಇಡ್ಲಿ ಮಾಡುವಾಗ ಯಾವಾಗಲೂ ಸ್ವಲ್ಪ ಸಕ್ಕರೆನ ಸೇರಿಸ್ತಾ ಇರಿ, ಏಕೆಂದರೆ ಇಡ್ಲಿ ಸ್ಮೂತಾಗಿ ತುಂಬ ಟೇಸ್ಟಾಗಿ ಬರುತ್ತೆ, ಅದಕ್ಕೋಸ್ಕರ. ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಇಡ್ಲಿ ಸಾಂಬಾರು ಚಟ್ನಿ ಮಾಡ್ತಾಯಿದ್ದೆ. ಚಟ್ನಿ ಕೂಡ ರೆಡಿ ಆಯಿತು. ತುಂಬ ದಿನ ಇಡ್ಲಿ ಮಾಡಿಲ್ಲ ಅಂತ ಮಾಡ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಚಟ್ನಿಗೆ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಕೆಲವೊಮ್ಮೆ ನಾನು ಮಿಕ್ಸಿಗೆ ಸಹ ಹಾಕಿರ್ತೀನಿ, ಈ ಸಲ ಮೇಲ್ಗಡೆ ಹಾಕ್ಕೊಂಡೆ. ನಂತರ ಸಾಂಬಾರು ಕೂಡ ರೆಡಿ ಆಯಿತು. ಈ ರೀತಿಯಾಗಿ ತರಕಾರಿಗಳಿದ್ದಾಗ ಸಾಂಬಾರಿಗೆ ಹಾಕಿದ್ರೆ ಸಾಂಬಾರು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇಡ್ಲಿ ಕೂಡ ರೆಡಿಯಾಗಿದೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಇಡ್ಲಿ, ಸಾಂಬಾರು, ಚಟ್ನಿ ಎಲ್ಲ ರೆಡಿ ಆಯಿತು. ಬಟ್ ನಾವು ನಾಷ್ಟ ಮಾಡೋದು ಅಂದರೆ ಬ್ರೇಕ್ಫಾಸ್ಟ್ ಮಾಡೋದು ಪೂಜೆ ಎಲ್ಲ ಮುಗಿದ ನಂತರ, ಎಲ್ಲ ಸ್ತೋತ್ರಗಳನ್ನು ಹೇಳ್ಕೊಂಡು ಪೂಜೆ ಎಲ್ಲ ಆದ ನಂತರ ನಾವು ಬೆಳಿಗ್ಗೆ ಬ್ರೇಕ್ಫಾಸ್ಟನ್ನು ಮಾಡ್ತೀವಿ. ಅಷ್ಟೊತ್ತಿಗೆ ನಾನು ರೆಡಿ ಮಾಡಿ ಇಟ್ಟು ಆಮೇಲೆ ಪೂಜೆ ಎಲ್ಲ ಮಾಡ್ತೀನಿ. ಅನ್ನೋಷ್ಟರಲ್ಲಿ ಯಜಮಾನ್ರು ಪೂಜೆಯನ್ನೆಲ್ಲ ಮುಗಿಸಿದ್ರು. ನಾನು ಕೊನೆಗೆ ಬಂದು ರಂಗೋಲಿಯನ್ನು ಹಾಕ್ತಾಯಿದ್ದೆ. ಆವಾಗ ಸ್ವಲ್ಪ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡಿರ್ಬೋದು ನನ್ನ ಎಲ್ಲ ವಿಡಿಯೋಗಳಲ್ಲಿ ಈ ಒಂದು ಮನೆ ಮೇಲೆ ನಾನು ರಂಗೋಲಿ ಹಾಕ್ತಾ ಇದ್ದೀನಿ. ಇಷ್ಟೇ ಇರೋದಿದು, ಇದರಲ್ಲಿ ಎಷ್ಟಾಗುತ್ತೋ ಅಷ್ಟು ರಂಗೋಲಿಯನ್ನು ನಾನು ಹಾಕ್ತೀನಿ. ಸಾಮಾನ್ಯವಾಗಿ ಅಷ್ಟದಳ ಪದ್ಮ ಅಥವಾ ಲಕ್ಷ್ಮೀ ಹೃದಯ ರಂಗೋಲಿ, ಕೆಲವೊಮ್ಮೆ ಅಷ್ಟೈಶ್ವರ್ಯ ರಂಗೋಲಿಯನ್ನು ಸಹ ಹಾಕಿರ್ತೀನಿ. ಎರಡು ಲಕ್ಷ್ಮೀ ಪಾದಗಳನ್ನು ಮತ್ತು ವಿಷ್ಣು ಪಾದಗಳನ್ನು ಹಾಕ್ಕೊಂಡು ಶ್ರೀ ಅಂತ ಬರೆದ್ಬಿಟ್ಟು, ಇವತ್ತು ಹುಣ್ಣಿಮೆ ಆದ್ದರಿಂದ ಸೂರ್ಯ ಮತ್ತು ಚಂದ್ರನ ಸಹ ನಾನು ರಂಗೋಲಿಯಲ್ಲಿ ಬರ್ಕೊಂಡಿದ್ದೆ. ಆಮೇಲೆ ಸ್ವಲ್ಪ ಮಿಕ್ಕಿದ ಜಾಗದಲ್ಲಿ ಒಂದೆರಡು ಫ್ಲವರು ಹಾಗೆ ಓಂ ಮತ್ತು ಸ್ವಸ್ತಿಕ್ ಚಿಹ್ನೆಯನ್ನು ಬರ್ಕೊಂಡೆ. ನೋಡಿ, ಪೂಜೆ ಈ ರೀತಿಯಾಗಿ ರೆಡಿ ಆಯಿತು. ಆ ನಂತರ ಮಂಗಳಾರತಿ ಮತ್ತು ಕರ್ಪೂರದ ಆರತಿ ಎಲ್ಲನೂ ಮಾಡ್ಕೊಂಡ್ವಿ.
ನೋಡಿ, ಮಹಾಲಕ್ಷ್ಮಿ ಹೇಗೆ ಸಿಂಪಲ್ಲಾಗಿ ರೆಡಿ ಆಗಿದ್ದಾಳೆ ಅಂತ. ನೈವೇದ್ಯಕ್ಕೆ ಬಾಳೆಹಣ್ಣು ಮತ್ತು ಪುಟಾಣಿ ಸಕ್ಕರೆ ಇಟ್ಟಿದ್ದೆ ಮೊದಲಿಗೆ. ಇನ್ನು ಗುರು ಪೂರ್ಣಿಮೆಗೆ ವಿಶೇಷವಾಗಿ ರಾಯರ ಪೂಜೆ ಕೂಡ ಮಾಡಿದ್ವಿ. ಎರಡು ತುಪ್ಪದ ದೀಪಗಳನ್ನು ಹಚ್ಚಿ ಒಂದು ಸ್ವಲ್ಪ ತುಳಸಿ ಮಾಲೆಯನ್ನು ಹಾಕಿ ಹಾಗೆ ಸುಮ್ಮನೆ ಅಲಂಕಾರವನ್ನು ಸಹ ಮಾಡಿಕೊಂಡು ಆನಂತರ ನೋಡಿ ಕರ್ಪೂರದ ಆರತಿಯನ್ನು ಮಾಡ್ತಾ ಇದ್ದೀನಿ. ಇಲ್ಲಿಗೆ ಪೂಜೆ ಎಲ್ಲ ಮುಗೀತಾ ಇತ್ತು. ಆ ನಂತರ ಮಹಾಲಕ್ಷ್ಮಿ ಕೂಡ ಕರ್ಪೂರ ಆರತಿಯನ್ನು ಮಾಡಿ, ನಾವು ಯಾವುದೇ ಒಂದು ಪೂಜೆ ಮಾಡೋ ಮೊದಲು ಮೊದಲು ಮನೆ ದೇವರಿಗೆ, ಕುಲದೇವರಿಗೆ ಎಲ್ಲ ಆರತಿಯನ್ನು ಮಾಡಿ ಆನಂತರ ಉಳಿದ ಎಲ್ಲ ದೇವರಿಗೆ ಬೆಳಗ್ತೀನಿ. ಈಗ ರಾಯರಿಗೆ ಕರ್ಪೂರದ ಆರತಿಯನ್ನು ಮಾಡ್ತಾ ಇದ್ದೀನಿ. ಅನಂತರ ಇವತ್ತು ಹುಣ್ಣಿಮೆ ಆಗಿದ್ದರಿಂದ ಸಹ ಆರತಿಯನ್ನು ಸಹ ನಾನು ಹಚ್ಕೊಂಡಿದ್ದೆ. ಮಹಾಲಕ್ಷ್ಮಿಗೆ ಆರತಿಯನ್ನು ಸಹ ಮಾಡಿಕೊಂಡು ಮತ್ತು ರಾಯರಿಗೂ ಕೂಡ ಆರತಿಯನ್ನು ಮಾಡ್ತಾ ಇದ್ದೀನಿ. ರಾಯರ ಮುಂದೆ ತುಪ್ಪದ ದೀಪವನ್ನು ಹಚ್ಚಿಟ್ಟು ಶ್ಲೋಕಗಳನ್ನು ಹೇಳ್ತಾ ಇದ್ದರೆ ರಾಯರ ಸಂಪೂರ್ಣ ಅನುಗ್ರಹ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಈ ಎಲ್ಲ ಪೂಜೆ ಆದ ನಂತರ ಇವತ್ತು ಗುರು ಪೂರ್ಣಿಮೆ ಆದ್ದರಿಂದ ಗುರು ಚರಿತ್ರೆಯನ್ನು ಸಹ ಓದಬೇಕು ಅಂತ ಎತ್ತಿಟ್ಕೊಂಡೆ. ಅದಷ್ಟೇ ಅಲ್ಲದೆ ರಾಯರ ನಾಮಲೇಖನವನ್ನು ಸಹ ನಾನು ಏನಾದರೂ ವಿಶೇಷತೆ ಇದ್ದಾಗ, ಹುಣ್ಣಿಮೆ ಇದ್ದಾಗ ಅಥವಾ ಗುರುವಾರ ಸಾಧ್ಯ ಆದಷ್ಟು ಬರಿತಾ ಇರ್ತೀನಿ. ಆಮೇಲೆ ಎರಡು ಗುರು ಚರಿತ್ರೆಯ ಅಧ್ಯಾಯವನ್ನು ಓದಿಕೊಂಡು ನನ್ನ ಪೂಜೆಯನ್ನೆಲ್ಲ ಮುಗಿಸ್ಕೊಂಡೆ. ಸದ್ಯಕ್ಕೆ ನೈವೇದ್ಯಕ್ಕೆ ಬಾಳೆಹಣ್ಣು, ಪುಟಾಣಿ ಸಕ್ಕರೆ ಇಟ್ಟಿದ್ದೆ. ಈಗ ಸಂಜೆ ನಾನು ದೇವಸ್ಥಾನಗಳಿಗೆ ಹೋಗಬೇಕು ಅಂತ ಹೋಗ್ತಾ ಇದ್ದೆ. ತುಂಬಾ ಲೇಟಾಗಿತ್ತು, ಆದರೂ ಹೋದ್ವಿ. ದತ್ತಾತ್ರೇಯ ಒಂದು ಅನುಗ್ರಹ ಅಥವಾ ಆಶೀರ್ವಾದ ನಮಗೆ ಸಿಕ್ಕಿತು. ಅಲ್ಲಿ ಕೂಡ ಸತ್ಯನಾರಾಯಣ ಪೂಜೆಯನ್ನು ಸಹ ಮಾಡಿದರು ದತ್ತಾತ್ರೇಯ ಟೆಂಪಲ್ನಲ್ಲಿ. ಅಲ್ಲಿ ಸಹ ದೇವರಿಗೆ ನಮಸ್ಕಾರ ಮಾಡಿಕೊಂಡು ನಾವು ಮತ್ತೆ ಬೇರೆ ಒಂದು ದೇವಸ್ಥಾನಕ್ಕೆ ಹೊರಡ್ತಾ ಇದ್ವಿ. ನೋಡಿ, ನಮ್ಮೂರ ದತ್ತಾತ್ರೇಯ ಟೆಂಪಲ್ ಹೀಗಿದೆ. ಬಟ್ ಎಲ್ಲ ಪೂಜೆ ಮುಗೀತಾ ಇತ್ತು ನಾವು ಹೋಗುವಾಗ. ಬಟ್ ಆದರೆ ನಮಗೆ ಪ್ರಸಾದ ಮಾತ್ರ ಸಿಕ್ತು. ಪ್ರಸಾದ ಅಂದರೆ ತುಂಬ ಇಷ್ಟ ನನಗೆ ದೇವಸ್ಥಾನದಲ್ಲಿರೋದು. ಸೊ ಹಾಗಾಗಿ ಪ್ರಸಾದವನ್ನು ಸಿಕ್ತು ಅಂತ ತುಂಬ ಖುಷಿ ಆಯಿತು ನನಗೆ. ಎಲ್ಲ ಪೂಜೆಯನ್ನು ಅವರು ಮಾಡಿ ಆಮೇಲೆ ನಮಗೆ ಈ ಒಂದು ಪ್ರಸಾದವನ್ನು ಸಹ ಕೊಟ್ಟರು. ಅನಂತರ ಅಲ್ಲೇ ದಾರಿಲಿ ಬರ್ತಾ ನಮಗೆ ಶಿವನ ದೇವಸ್ಥಾನ ಕೂಡ ಸಿಕ್ತು. ಅಲ್ಲಿ ಕೂಡ ಹೋಗಿದ್ವಿ ಟೆಂಪಲ್ಗೆ. ಇದು ಮಹಾಲಿಂಗೇಶ್ವರ ಟೆಂಪಲ್ ಅಂತ ಹೇಳಾಗುತ್ತೆ. ಶಿವನ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಮತ್ತೆ ನಾವು ಸಾಯಿನಾಥ ಟೆಂಪಲ್ಗೆ ಹೊರಡ್ತಾ ಇದ್ವಿ. ಸಾಯಿನಾಥ ಟೆಂಪಲ್ನಲ್ಲಿ ತುಂಬ ವಿಶೇಷವಾಗಿ ಪೂಜೆಯನ್ನು ಮಾಡಿದರು. ಅದರಲ್ಲೂ ನಾವು ಹೋಗುವಾಗ ಆರತಿಯನ್ನು ಮಾಡ್ತಾಯಿದ್ರು. ತುಂಬಾ ಖುಷಿಯಾಯಿತು.
ಇಷ್ಟು ಲೇಟ್ ಆದರೂ ಇನ್ನೂ ನಮಗೆ ಗುರುಗಳ ಆಶೀರ್ವಾದ ತೆಗೆದುಕೊಳ್ಳಲು ಸಮಯ ಇದೆಯಲ್ಲ ಅಂತ ನಾವು ಹೋದಾಗ ಮಂಗಳಾರತಿಯನ್ನು ಮಾಡ್ತಾಯಿದ್ರು. ರಾತ್ರಿ ಮಂಗಳಾರತಿ ಇದು. ಸಾಮಾನ್ಯವಾಗಿ 9ರಿಂದ 9:20 ಗಂಟೆವರೆಗೂ ಮಾಡ್ತಾರೆ. ಆದರೆ ಇವತ್ತೇನಾಯಿತೋ ಗೊತ್ತಿಲ್ಲ, ಲೇಟಾಗಿ ಮಾಡ್ತಾಯಿದ್ರು. 9:30ರಿಂದ 10 ಗಂಟೆವರೆಗೂ ಮಂಗಳಾರತಿಯನ್ನು ಮಾಡಿದ್ರು. ಸೊ ತುಂಬಾ ಖುಷಿ ಆಯಿತು. ಅಲ್ಲೂ ಸಹ ಸತ್ಯನಾರಾಯಣ ಪೂಜೆಯನ್ನು ಸಹ ಮಾಡಿದರು. ಸತ್ಯನಾರಾಯಣ ಪೂಜೆಯ ಒಂದು ಆಶೀರ್ವಾದವನ್ನು ತೆಗೆದುಕೊಳ್ಳಲಿಕ್ಕೆ ತುಂಬಾ ಖುಷಿ ಆಗುತ್ತೆ ನನಗೆ. ಮನೆಯಲ್ಲೇ ಮಾಡದೇ ಇದ್ದರೂ ಎರಡು ಕಡೆ ನನಗೆ ಸತ್ಯನಾರಾಯಣ ಪೂಜೆಯ ಒಂದು ಆಶೀರ್ವಾದ ಸಿಕ್ತು. ನೋಡಿ, ಸಾಯಿಬಾಬಾ ಗುಡಿಯಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ ಅಂತ. ಇದೆಲ್ಲವೂ ಒರಿಜಿನಲ್ ಫ್ಲವರ್ಸಿಂದನೇ ಮಾಡಿದ್ದು. ಪ್ರಸಾದ ಕೂಡ ಸಿಕ್ತು, ತುಂಬ ಖುಷಿ ಆಯಿತು. ಅಷ್ಟೇ ಅಲ್ಲದೆ ಹೂ ಕೂಡ ನನಗೆ ಕೊಟ್ಟರು. ಇಷ್ಟೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ 10 ಗಂಟೆ ಆಗಿಬಿಟ್ಟಿತ್ತು. ಸೊ ಇವತ್ತಿನ ಒಂದು ಈ ಚಿಕ್ಕ ವ್ಲಾಗ್ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತು ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. Thanks for watching. Bye.